ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಸಮಸ್ಯೆಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಸಮಸ್ಯೆಯ ರೋಗಶಾಸ್ತ್ರ ಮತ್ತು ಇದರ ಒಂದು ಪರಿಹಾರವನ್ನು ಕೂಡ ನೋಡೋಣ. ಆದ್ಮೇಲೆ ಈ ಸಮಸ್ಯೆಗೆ ನಾವು ಮೂಲವಾಗಿ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಕರಿಬೋದು, ಫುಡ್ ಸ್ಟೈಲ್ ಡಿಸಾರ್ಡರ್ ಅಂತ ಕರಿಬೋದು. ಅದು ಹೇಗೆ ಅಂತೇಳಿದರೆ, ನಮ್ಮ ಶರೀರದಲ್ಲಿ ಯಾವುದೇ ಕೆಮಿಕಲ್ ಸೋರ್ಸ್ ಹಾರ್ಮೋನ್ಗಳಿರ್ಬೋದು, ಅದು ಥೈರಾಯ್ಡ್ ಹಾರ್ಮೋನ್ ಇರ್ಬೋದು, ಮೆಲಟೋನಿನ್ ಹಾರ್ಮೋನ್ ಇರ್ಬೋದು, ಪ್ರೊಜೆಸ್ಟರಾನ್, ಟೆಸ್ಟೋಸ್ಟೆರಾನಿನ್, ಎಸ್ಟ್ರೋಜನ್, ಡೋಫೋಮಿನ್, ಆಕ್ಸಿಟೋಸಿನ್, ಹೀಗೆ ಹಲವಾರು ಕೆಮಿಕಲ್ಗಳ ಹಾರ್ಮೋನುಗಳು, ನ್ಯಾಚುರಲ್ ಹಾರ್ಮೋನ್ಸ್ಗಳು, ಕೆಮಿಕಲ್ ನ್ಯಾಚುರಲ್ ಹಾರ್ಮೋನ್ಸ್ ಇವು ನಮ್ಮ ಶರೀರದಲ್ಲಿ ಉತ್ಪತ್ತಿ ಆಗ್ತಾ ಇರ್ತವೆ. ಕೆಮಿಕಲ್ ಸೋರ್ಸ್ ನ್ಯಾಚುರಲ್ ಹಾರ್ಮೋನ್ಸ್ ಅಂತ ಕರಿಬೋದು. ಇವುಗಳ ಒಂದು ವ್ಯವಸ್ಥೆಯಲ್ಲಿ ಅಸಮತೋಲನ ಉಂಟಾಗಲಿಕ್ಕೆ ಮೂಲ ಕಾರಣ ಅಂತ ಹೇಳಿದರೆ ಜೀವನ ಪದ್ಧತಿಯಲ್ಲಿ ಆಗುವ ಅಸಮತೋಲನಗಳು ಅಂತಕ್ಕಂಥದ್ದನ್ನು ಸ್ಪಷ್ಟ ತಿಳ್ಕೋಬೇಕು. ಅದು ಹೇಗೆ ಸಾಧ್ಯ ಅಂದರೆ, ನಮ್ಮ ಆಯುರ್ವೇದದ ಪ್ರಕಾರ ಈ ಶರೀರ ರಚನೆ ಆಗಿರತಕ್ಕಂಥದ್ದು ಪಂಚಮಹಾಭೂತಗಳಿಂದ. ಈ ಪ್ರಕೃತಿಯಲ್ಲೂ ಕೂಡ ಪಂಚಮಹಾಭೂತಗಳಿದ್ದಾವೆ. ಪೃಥ್ವಿ, ಜಲ, ವಾಯು, ಅಗ್ನಿ, ಆಕಾಶ, ಹೀಗೆ ಈ ತತ್ವಗಳನ್ನು ನಾವು ಕಾಣ್ಬೋದು. ಈ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ತತ್ವಗಳು ಹೇಗೆ ಬ್ರಹ್ಮಾಂಡದಲ್ಲಿ ವ್ಯಾಪಿಸಿದ್ದಾವೆ, ಅವು ಶರೀರದಲ್ಲೂ ಇದ್ದಾವೆ. ಉದಾಹರಣೆಗೆ ಪೃಥ್ವಿ ತತ್ವ ಮಾಂಸಖಂಡಗಳು ಎಲುಬಿನಲ್ಲಿ, ಕೂದಲು ಮತ್ತು ಉಗುರಿನಲ್ಲಿ ನಮ್ಮ ಶರೀರದಲ್ಲಿ ಇರ್ತಕ್ಕಂಥದ್ದು. ವಾಯುತತ್ವ ನಮ್ಮ ಶರೀರದ ಉಸಿರಾಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಜಲತತ್ವ ನಮ್ಮ ಶರೀರದಲ್ಲಿ ಎಲ್ಲೆಲ್ಲಿ ಆ ಒಂದು ದ್ರಾವಣದ ಅಂಶಗಳಿದ್ದಾವೆ ಹಾರ್ಮೋನ್ಸ್ಗಳಲ್ಲಿ, ಆಮೇಲೆ ರಕ್ತದಲ್ಲಿ, ಇದರಲ್ಲೆಲ್ಲ ಆ ಒಂದು ಏನಿದೆ ಅಂತ ಹೇಳಿದ್ರೆ ಜಲತತ್ವ ಇದೆ. ಆಮೇಲೆ ಅಗ್ನಿತತ್ವ ನಮ್ಮ ಜಠರಾಗ್ನಿ, ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಒಂದು ಪಿತ್ತ ಅಂಶ ಏನಿದೆಯಲ್ಲ, ಪಿತ್ತದಲ್ಲಿರ್ತಕ್ಕಂಥ ಒಂದು ಅಗ್ನಿ, ಪಿತ್ತಾಗ್ನಿ, ಇವುಗಳೆಲ್ಲ ಅಗ್ನಿತತ್ವ ಇದೆ.
ಆಮೇಲೆ ಆಕಾಶ ತತ್ವ ನಮ್ಮ ಶರೀರದಲ್ಲಿದೆ ಅಂದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಸ್ಪೇಸ್ 9 ಸ್ಪೇಸ್ಗಳಿದ್ದಾವೆ. 2 ಮೂಗಿನ ಹೊಳ್ಳೆ, 2 ಕಿವಿಗಳು, 2 ಕಣ್ಣುಗಳು, 6 ಆಯಿತು. ಒಂದು ಮಲದ್ವಾರ, ಒಂದು ಮೂತ್ರದ್ವಾರ, 7 8 ಆಯಿತು. ಒಂದು ಬಾಯಿ, 9. ಹೀಗೆ 9 ರಂಧ್ರಗಳು ಆಕಾಶ ತತ್ವದ ಸಂಕೇತಗಳು. ಈ ಪಂಚಮಹಾಭೂತಗಳ ಶರೀರ, ಹೊರಗಡೆನೂ ಪಂಚಮಹಾಭೂತ, ಇವೆರಡರ ಸಮ್ಮಿಲನವೇ ಮನುಷ್ಯನ ಆರೋಗ್ಯಕ್ಕೆ ಮೂಲ ಶಕ್ತಿ ಅಂಥೇಳಿ ayurveda ಹೇಳ್ತದೆ. ಆ ಒಂದು ವಿಜ್ಞಾನವನ್ನು ಕೂಡ ವೈಜ್ಞಾನಿಕವಾದ ವಿಧಿವಿಧಾನದಲ್ಲಿ ಪ್ರಸ್ತಾಪನೆ ಮಾಡ್ತದೆ. ಯಾವಾಗ ಸೂರ್ಯೋದಯ ಆಗ್ತದೆ ಆವಾಗ ಮನುಷ್ಯ ಏಳಬೇಕು, ಆ ಸೂರ್ಯೋದಯಕ್ಕಿಂತ ಮೊದಲೇ ಏಳಬೇಕು, ಸೂರ್ಯಾಸ್ತ ಆದಮೇಲೆ ಬೇಗ ಮಲಗಬೇಕು. ಇದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ರಾತ್ರಿ ತಡವಾಗಿ ಮಲಗಿದರೆ ಹಾರ್ಮೋನುಗಳ ಅಸಮತೋಲನ ಆಗುತ್ತೆ ಅಂತೇಳಿ ayurveda ಶಾಸ್ತ್ರ ಹೇಳುತ್ತೆ. ಅದನ್ನು ಮಾಡರ್ನ್ ಮೆಡಿಕಲ್ ಸೈನ್ಸು ಕೂಡ ಹಲವಾರು ಸಂಶೋಧನೆಗಳನ್ನು ಮಾಡಿ ಈಗ ಒಪ್ಪಿಕೊಂಡಿದೆ. ಅದಕ್ಕೆ ನಮ್ಮ ದಿನಚರ್ಯದ ಒಂದು ಅಸಮತೋಲನಗಳು, ಲೈಫ್ ಸ್ಟೈಲ್ನ ಅಸಮತೋಲನಗಳು ನಮ್ಮ ಈ ಒಂದು ಥೈರಾಯ್ಡ್ಗೆ ಮೂಲ ಕಾರಣ ಅಂತ ಹೇಳ್ಬೋದು. ತಡವಾಗಿ ಮಲಗೋದು ಥೈರಾಯ್ಡ್ ಸಮಸ್ಯೆಗೆ it is main reason. ಯಾವಾಗ ತಡವಾಗಿ ಮಲಗ್ತೇವೆ ಆವಾಗ T3, T4, TSH ಹಾರ್ಮೋನುಗಳ ಸ್ರವಿಕೆ ತೊಂದರೆ ಉಂಟಾಗ್ತದೆ. ನಮ್ಮ ಮೆಲೋಟನಿನ್ ಹಾರ್ಮೋನ್ ರಾತ್ರಿ ಹೆಚ್ಚಿಗೆ ಸೆಕ್ರೇಷನ್ ಆಗಬೇಕು. ಅದು ಹೆಚ್ಚಿಗೆ ಸೆಕ್ರೇಷನ್ ಆದಾಗ ಅವೆಲ್ಲ ಕೆಮಿಕಲ್ ಸೋರ್ಸ್ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡ್ತದೆ. ಇಲ್ಲಾಂದರೆ ಚೆನ್ನಾಗಿ ನಿದ್ದೆ ಬರಲ್ಲ. ರಾತ್ರಿ ತಡವಾಗಿ ಮಲಗಿದರೆ ಈ ಮೊಬೈಲ್ TV ನೋಡಿ ಮಲಗ್ತಾರೆ, ನಿದ್ದೆನೇ ಬರೋದಿಲ್ಲ. ಆ ಒಂದು ರೇಜಸ್ಗಳ ಒಂದು ದುಷ್ಪರಿಣಾಮ. ಅದಕ್ಕೆ ರಾತ್ರಿ 6 ಗಂಟೆಗೆ 7 ಗಂಟೆಗೆ ಮೊಬೈಲ್ ಆಫ್ ಮಾಡಿ ಅಂತ ಹೇಳೋದು. ಹೀಗೆ ಈ ಒಂದು ದಿನಚರ್ಯದ ಅಸಮತೋಲನದಿಂದ ಹಾರ್ಮೋನ್ ವ್ಯವಸ್ಥೆ ಅಸಮತೋಲನವಾಗಿ ಥೈರಾಯ್ಡ್ ಬರ್ತದೆ. ಆಮೇಲೆ ಇದರಲ್ಲಿ ಮುಖ್ಯವಾಗಿ ಥೈರಾಯ್ಡ್ನಲ್ಲಿ 2 ವಿಧಾನ, ಹೈಪರ್ ಥೈರಾಯ್ಡಿಸಮ್ ಮತ್ತು ಹೈಪೋಥೈರಾಯ್ಡಿಸಮ್. ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿದ್ರೆ TSH value ತುಂಬ ಕಮ್ಮಿ ಆಗುತ್ತೆ, 0.5ಗಿಂತ ಕಮ್ಮಿ ಆಗುತ್ತೆ. ಹೈಪೋಥೈರಾಯ್ಡಿಸಮ್ ಅಂದರೆ 5.5ಗಿಂತ ತುಂಬ ನಮ್ಮ ಥೈರಾಯ್ಡ್ TSH value ಹೆಚ್ಚಿಗೆ ಆಗುತ್ತೆ. T3 T4 ಕೂಡ ಅಸಮತೋಲನಗೊಳ್ತದೆ. ಇದನ್ನು ಹೈಪೋಥೈರಾಯ್ಡಿಸಮ್, ಹೈಪರ್ ಥೈರಾಯ್ಡಿಸಮ್ ಅಂತ 2 ರೀತಿ ವಿಭಾಗ ಮಾಡ್ತಾರೆ. ಅದಕ್ಕೆ ಮೂಲ ಕಾರಣನೇ ಆ ಒಂದು ದಿನಚರ್ಯದ ಅಸಮತೋಲನತೆ ಅಂತಕ್ಕಂಥದ್ದು ಮತ್ತೆ ಸ್ಪಷ್ಟ ಹೇಳ್ತೇನೆ. ಇನ್ನು ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ಸೇವನೆ ಮಾಡೋದ್ರಿಂದನೂ ಕೂಡ ಶರೀರದಲ್ಲಿ ಕೆಮಿಕಲ್ ಒಂದು ವ್ಯವಸ್ಥೆಯಲ್ಲಿ ಅಸಮತೋಲನ ಉಂಟಾಗ್ತದೆ. ಫ್ಯಾಟ್ ಮೆಟಬಲಿಸಮ್ ಅಸಮತೋಲನಗೊಳ್ಳೋದ್ರಿಂದನೂ ಕೂಡ ಮಲಬದ್ಧತೆ, ಅಜೀರ್ಣದ ಸಮಸ್ಯೆಯಿಂದ ಥೈರಾಯ್ಡ್ ಬರ್ತದೆ. ಭಾಳ ಜನರಿಗೆ ಗೊತ್ತಿಲ್ಲ, indigestion is constipation and hyper acidity, hypo acidity also main reason for the thyroid problem ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅದು ನಮ್ಮ ayurveda ಶಾಸ್ತ್ರದಲ್ಲಿ ಅಜೀರ್ಣ ಮಲಬದ್ಧತೆಯೂ ಕೂಡ ಹಾರ್ಮೋನುಗಳ ಅಸಮತೋಲನಕ್ಕೆ ಮೂಲ ಕಾರಣ ಅಂತ ಹೇಳ್ತಾರೆ. ಅದಕ್ಕೆ ಮಲಬದ್ಧತೆಯನ್ನು ಕೂಡ ಥೈರಾಯ್ಡ್ಗೆ ಮೂಲ ಕಾರಣ. ಇನ್ನು ಕೆಲವು ಜನರಿಗೆ ಹೆಣ್ಮಕ್ಳಲ್ಲಿ ಗರ್ಭಕೋಶ ಸಮಸ್ಯೆಗಳು, PCOD, PCOS, fibroids ಅಂತಕ್ಕಂಥ ಸಮಸ್ಯೆಯಿಂದನೂ ಕೂಡ ಥೈರಾಯ್ಡ್ ಹಾರ್ಮೋನಿನ ಸಮತೋಲನತೆ ಕೆಡ್ತದೆ.
ಈ ಎಲ್ಲ ಕಾರಣಗಳಿಂದ ಥೈರಾಯ್ಡ್ ಬರ್ತದೆ. ಈ ರೋಗದ ಶಾಸ್ತ್ರವನ್ನು, ಈ ರೋಗದ ಕಾರಣಗಳನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಂಡ್ವಿ. ಅದನ್ನು ನಾವು ತಿಳ್ಕೊಂಡ ಮೇಲೆ ಅದನ್ನು ಸರಿಪಡಿಸ್ಕೋಬೇಕು. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಇವನ್ನೆಲ್ಲ ಬಿಡಬೇಕು, ದುಶ್ಚಟಗಳನ್ನ ಬಿಡಬೇಕು. ಆಮೇಲೆ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋ ರೂಢಿ ಇಟ್ಕೋಬೇಕು. ಕೆಲವೊಂದಿಷ್ಟು ಪರಿಹಾರವನ್ನು ನೋಡೋದಾದರೆ, ಈ ಧನಿಯಾ ಬೀಜಗಳನ್ನು, ಇದು manemaddu ಹೇಳ್ತಾ ಇರೋದು, ಧನಿಯಾ ಬೀಜಗಳನ್ನ 2 ಚಮಚ ಧನಿಯಾ ಬೀಜವನ್ನು ರಾತ್ರಿ 1 ಗ್ಲಾಸ್ ನೀರಿನಲ್ಲಿ ನೆನೆಸಿಡಬೇಕು. ಬೆಳಗ್ಗೆ ಎದ್ದು ಅದೇ ನೀರಿನಲ್ಲಿ ಕುದಿಸಿ ಅದು 1 ಗ್ಲಾಸ್ ಇರತಕ್ಕಂಥದ್ದು ಅರ್ಧ ಗ್ಲಾಸಿಗೆ ಇಳಿದಾಗ ಅದನ್ನು ಸೋಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಥೈರಾಯ್ಡ್ ಫಂಕ್ಷನ್ ಚೆನ್ನಾಗಾಗುತ್ತೆ. ಇದು the best manemaddu. ಥೈರಾಯ್ಡನ್ನು ಹೈಪೋಥೈರಾಯ್ಡಿಸಮ್ ಆಗಿರಲಿ, ಹೈಪರ್ ಥೈರಾಯ್ಡಿಸಮ್ ಆಗಿರಲಿ, ಅದನ್ನು ಸಮತೋಲನ ಮಾಡ್ಕೊಳ್ಳಿಕ್ಕೆ. ಇನ್ನು ರಾತ್ರಿ ಮಲಗುವ ಮುನ್ನ ಹುರುಳಿ ಗಂಜಿಯನ್ನು ಕುಡಿದು ಮಲ್ಕೊಳ್ಳೋದ್ರಿಂದ ಕೂಡ ಥೈರಾಯ್ಡು ನಿವಾರಣೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಗೆ ಬರ್ತದೆ. ಇದೊಂದು. ಆಮೇಲೆ ಮತ್ತೊಂದು ಏನು ಅಂತ ಹೇಳಿದ್ರೆ, ಆಹಾರದಲ್ಲಿ ನಾವು ಮುಖ್ಯವಾಗಿ ಈ ಸ್ಟಾರ್ಚ್ ಫುಡ್ಡನ್ನು ಕಮ್ಮಿ ಮಾಡಬೇಕು. ಯಾರು ಹೈಪೋಥೈರಾಯ್ಡಿಸಮ್ ಇರೋರು ವೇಟ್ ಕಮ್ಮಿ ಮಾಡ್ಕೋಬೇಕಲ್ಲ, ಅದಕ್ಕೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದು. ಆಮೇಲೆ ಹೈಪೋಥೈರಾಯ್ಡಿಸಮ್ ಇರ್ತಕ್ಕಂಥವ್ರು ಏನು ಮಾಡಬೇಕಂದ್ರೆ ವಾರಕ್ಕೊಂದ್ಸಲಿ compulsory fruits and vegetable fasting ಮಾಡಬೇಕು. ಇನ್ನು ಹೈಪರ್ ಥೈರಾಯ್ಡಿಸಮಿಗೆ ಬಂದರೆ ಅಲ್ಲಿ ಆಹಾರ ಪದ್ಧತಿ ಹೇಗಿರಬೇಕಂದ್ರೆ, ಅಲ್ಲಿ ಶರೀರವನ್ನು ಭ್ರಮಣ ಮಾಡ್ತಕ್ಕಂಥ, ಶರೀರವನ್ನು ಬಲಗೊಳಿಸ್ತಕ್ಕಂಥ ಆಹಾರ ಪದ್ಧತಿಯನ್ನು ಸೇವನೆ ಮಾಡಬೇಕು. ಅದೇನಂತ ಹೇಳಿದ್ರೆ, ಹೈಪರ್ ಥೈರಾಯ್ಡಿಸಮ್ ಇರ್ತಕ್ಕಂಥವ್ರು ಗೋಧಿ ಪ್ರಯೋಗ ಮಾಡ್ಬೋದು. ಹೈಪರ್ ಥೈರಾಯ್ಡಿಸಮ್ ಇರ್ತಕ್ಕಂಥವ್ರು ಸ್ವೀಟನ್ನು ಹೆಚ್ಚಾಗಿ ಬಳಸ್ಬೋದು. ಹೈಪರ್ ಥೈರಾಯ್ಡಿಸಮ್ ಇರ್ತಕ್ಕಂಥವ್ರು ತುಪ್ಪವನ್ನು, ರಸಾಯನಗಳನ್ನು ಹೆಚ್ಚಾಗಿ ಬಳಸೋದು. ಇದು ಕೂಡ ಆಹಾರ ಪದ್ಧತಿಯಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಮನೆಯಲ್ಲೇ ಕೂಡ ತಾವು ಚವನ್ಪ್ರಾಶನ ಮಾಡ್ಕೊಳ್ಬೋದು. ನಾ ಚವನ್ಪ್ರಾಶ ಮಾಡೋ ವಿಧಾನವನ್ನು ಹೇಳಿದ್ದೇನೆ. ಇದನ್ನು ಹೈಪರ್ ಥೈರಾಯ್ಡಿಸಮ್ ಇರ್ತಕ್ಕಂಥವ್ರು ಬಳಸೋದು. ಅಶ್ವಗಂಧದ ಚೂರ್ಣವನ್ನು ಕೂಡ ಬಳಸ್ಬೋದು. ಹಾಗೆಯೇ ತಾವು ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿ ಸೇವನೆ ಮಾಡೋದನ್ನು ಕಲಿಬೇಕು. ಇದು ಕೂಡ ಹೈಪರ್ ಥೈರಾಯ್ಡಿಸಮ್ಗೆ ಒಳ್ಳೆಯದು. ಇದಿಷ್ಟಾಯಿತು. ತುಪ್ಪವನ್ನು ಕೂಡ ಹೈಪರ್ ಥೈರಾಯ್ಡಿಸಮ್ ಇರೋರು ಸ್ವಲ್ಪ ಅಧಿಕ ಒಂದು ವ್ಯವಸ್ಥೆಯಲ್ಲಿ ಸೇವನೆ ಮಾಡೋದ್ರಿಂದನೂ ಕೂಡ ಅವರ ಹೈಪರ್ ಥೈರಾಯ್ಡಿಸಮ್ನ ಸಮಸ್ಯೆಗಳು ಗುಣ ಆಗ್ತವೆ. ಇದಾದ ಮೇಲೆ ಇನ್ನು ಇದಕ್ಕೆ pranamayama ದಲ್ಲಿ ಏನು ಪರಿಹಾರ ಅನ್ನೋದನ್ನು ನೋಡೋದಾದರೆ, pranamayama ದಲ್ಲಿ ಭಾಳ ಮುಖ್ಯವಾಗಿ ಶಂಖ ಮುದ್ರೆ. ಇದು ಹೈಪೋ ಮತ್ತು ಹೈಪರ್ ಥೈರಾಯ್ಡಿಸಮ್ಗೆ ಒಂದೇ ಮುದ್ರೆ. ಈ ಮುದ್ರೆಯಲ್ಲಿ ಕಪಾಲಭಾತಿ ಮಾಡೋದ್ರಿಂದ T3, T4, TSH hormone ಸಮತೋಲನಕ್ಕೆ ಬರ್ತವೆ. ಕಪಾಲಭಾತಿ. ಈ ಕಪಾಲಭಾತಿ ಅಭ್ಯಾಸವನ್ನು ಗರ್ಭಿಣಿ ಸ್ತ್ರೀಯರು ಹಾಗೆ ಏನಂದರೆ ಏನಾದರೂ ಭಯಾನಕ ಸಮಸ್ಯೆಗಳಿಂದ ಬಳಲ್ತಾ ಇರ್ತಕ್ಕಂಥವ್ರು, ಕ್ರಾನಿಕ್ ಡಿಸೀಸ್ಗಳಿಂದ ಬಳಲ್ತಕ್ಕಂಥವ್ರು ವೈದ್ಯರ ಸಲಹೆಗೆ ಅನುಸಾರವಾಗಿ ಮಾಡಬೇಕು. ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು. ಈ ಕಪಾಲಭಾತಿಯನ್ನು ಉಳಿದಂತೆ ಎಲ್ಲರೂ ಅಭ್ಯಾಸ ಮಾಡೋದು. ಶಂಖ ಮುದ್ರೆಯಲ್ಲಿ, ಶಂಖ ಮುದ್ರೆ ಏನು ಮಾಡೋದು ಹೆಂಗಂದ್ರೆ, ಎಡಗೈಯನ್ನು ಬಲಗೈ ಹೆಬ್ಬೆರಳನ್ನು ಈ ರೀತಿ ಎಡಗೈಯಲ್ಲಿ ಇರಿಸಿ ಈ ಒಂದು ಕೈಯನ್ನು ಈ ರೀತಿ ನೇರ ಮಾಡಿಕೊಂಡು ಈ ತೋರು ಬೆರಳನ್ನು, ಮಧ್ಯದ ಬೆರಳನ್ನು, ಉಂಗುರ ಬೆರಳನ್ನು ನೇರ ಮಾಡಿಕೊಂಡು ಮಧ್ಯದ ಬೆರಳನ್ನು ಹೆಬ್ಬೆರಳಿಗೆ ಸ್ಪರ್ಶ ಮಾಡೋದು. ಇದಕ್ಕೆ ಶಂಖ ಮುದ್ರೆ ಅಂತ ಹೇಳ್ತಾರೆ. ಇದನ್ನು ಎದೆಯ ಮಧ್ಯಭಾಗದಲ್ಲಿ ಇಟ್ಕೊಂಡು ಅಭ್ಯಾಸ ಮಾಡೋದು. ಇದು ಕಪಾಲಭಾತಿ ಅಭ್ಯಾಸ. ಇದರಿಂದ ಥೈರಾಯ್ಡ್ ಫಂಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಎರಡನೇದು ನಾವು ನಾಡಿ ಶುದ್ಧಿ pranamayama ಮಾಡೋದು. ಅಪಾನ ಮುದ್ರೆಯಲ್ಲಿ ಎಡಭಾಗದಿಂದ ಏನಂದರೆ ಎರಡು ಸಾರಿ ಉಸಿರು ತೆಗೆದುಕೊಂಡು ಬಿಡಬೇಕು. ಮೂರನೇ ಸಲ ಉಸಿರು ತೆಗೆದುಕೊಂಡಾಗ ಎಡಗಡೆ ಬಿಡೋದು, ಆಮೇಲೆ ಎಡಗಡೆನೇ ಉಸಿರು ತೆಗೆದುಕೊಳ್ಳೋದು, ಬಲಗಡೆ ಬಿಡೋದು, ಬಲಗಡೆನೇ ಉಸಿರು ತೆಗೆದುಕೊಳ್ಳೋದು, ಎಡಗಡೆ ಬಿಡೋದು. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ನಾಡಿ ಶುದ್ಧಿ ಅಭ್ಯಾಸವನ್ನು ಮಾಡೋದು. ಇದಾದಮೇಲೆ ಭ್ರಾಮರಿ ಅಭ್ಯಾಸ. ಈಗ ಅಭ್ಯಾಸ ಮಾಡೋದು. ಇವೆಲ್ಲ ಅಭ್ಯಾಸಗಳಿಂದಾಗಿ ನಿಮ್ಮ ಶರೀರದಲ್ಲಿ T3, T4, TSH ಹಾರ್ಮೋನುಗಳು ಸಮತೋಲನಕ್ಕೆ ಬರ್ತವೆ. ಈ ಪ್ರಾಣಾಯಾಮಗಳನ್ನ ಸರಿಯಾಗಿ ಮಾಡೋ ಕ್ರಮವನ್ನು ನಾನು ಒಂದೊಂದು ಸಪ್ರೇಟ್ ಎಪಿಸೋಡ್ ಮಾಡಿದ್ದೀನಿ, ಅದನ್ನು ನೀವು ಸರಿಯಾಗಿ ನೋಡ್ಬೇಕು. ಯಾಕಂದರೆ ಇದರಲ್ಲಿ ಪೂರ್ತಿ ಹೇಳ್ತಾ ಹೋದರೆ ಟೈಮ್ ಜಾಸ್ತಿ ಆಗುತ್ತೆ. ಕಪಾಲಭಾತಿ ಮಾಡೋದ್ರಿಂದ ಏನಾಗ್ತದೆ, ಕಪಾಲಭಾತಿದೇ ಒಂದು ಅರ್ಧ ಗಂಟೆ ಎಪಿಸೋಡು, ನಾಡಿ ಶುದ್ಧಿದೇ ಒಂದು ಅರ್ಧ ಗಂಟೆ ಎಪಿಸೋಡು, ಆಮೇಲೆ ಭ್ರಾಮರಿ ಪ್ರಾಣಾಯಾಮದೇ ಒಂದು ಅರ್ಧ ಗಂಟೆ ಎಪಿಸೋಡ್ ಮಾಡಿದ್ದೀನಿ, ಅದನ್ನು ಮಾಡ್ಬೋದು. ಇದಕ್ಕೆ ಮುಖ್ಯವಾಗಿ ಇನ್ನೊಂದು pranamayama ಅಂದರೆ ಉಜ್ಜಾಯಿ pranamayama. ಇದೇ ಒಂದು ಶಂಖ ಮುದ್ರೆಯಲ್ಲಿ ಉಜ್ಜಾಯಿ ಮಾಡೋದು the best ಇದಕ್ಕೆ ಸೊಲ್ಯೂಷನ್ ಅಂತ ಹೇಳ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ pranamayama ಇದು. ಅದನ್ನು ಹೇಗೆ ಮಾಡೋದಂದರೆ, ಗಂಟ್ಲಿನಲ್ಲಿ ಶಬ್ದ ಮಾಡ್ತಾ ಮಾಡ್ತಾ ಅಂತ ಉಸಿರು ತೆಗೆದುಕೊಂಡು ಉಸಿರನ್ನ ಒಳಗಡೆ ಹೋಲ್ಡ್ ಮಾಡಿ ಕತ್ತನ್ನು ಎದೆಗೆ ಲಾಕ್ ಮಾಡಿ ನಾವು ಉಸಿರನ್ನ ಅಲ್ಲೇ ಒಳಗಡೆ ಇಟ್ಕೊಂಡು ಜಾಲಂಧರ ಬಂಧ ಅಂತ ಹೇಳ್ತಾರೆ. ಆಮೇಲೆ ಕತ್ತನ್ನು ಮೇಲೆತ್ತಿ ಎಡಗಡೆಯಿಂದ ಶ್ವಾಸವನ್ನು ಬಿಡೋದು. ಇದಕ್ಕೆ ಉಜ್ಜಾಯಿ pranamayama ಅಂತ ಹೇಳ್ತಾರೆ. ಇದನ್ನು ಮಾಡೋದ್ರಿಂದನೂ ಕೂಡ ಥೈರಾಯ್ಡು ಬಹಳ ಬೇಗ, it is most important pranayama for thyroid ಅಂತ ಹೇಳ್ಬೋದು. ಇದನ್ನು ಮಾಡೋದು ಬಹಳ ಒಳ್ಳೆಯದು. ಇದೊಂದು 10-15 ನಿಮಿಷ ಮಾಡಿ, ಹೀಗೆ ಮಾಡಿ ನಿಮ್ಮ ಥೈರಾಯ್ಡು ಇದ್ದರೆ ಕೇಳಿ ನಿಮಗೆ. It is a natural remedy ಅಂತ ಹೇಳ್ಬೋದು yoga. ಅದಕ್ಕೆ ಈ ಥೈರಾಯ್ಡ್ಗೆ ರಾಸಾಯನಿಕ ಔಷಧಿ ತೆಗೆದುಕೊಂಡು Kidney problem, heart problem, liver ಪ್ರಾಬ್ಲಮಿಂದ ಬಳಲೋದಕ್ಕಿಂತ ನಿಧಾನವಾಗಿ ಈ yoga, pranamayama, manemaddu ನ್ನು ಬಳಸ್ತಾ ನಿಧಾನವಾಗಿ ಆ ಒಂದು ವೈದ್ಯರ ಸಲಹೆಗೆ ಅನುಸಾರವಾಗಿ ನಿಮ್ಮ ಡೋಸೇಜನ್ನು ಕಮ್ಮಿ ಮಾಡ್ತಾ ಮಾಡ್ತಾ ನೀವು ಥೈರಾಯ್ಡನ್ನು ರಿವರ್ಸ್ ಮಾಡಿಕೊಂಡು ಆರೋಗ್ಯಕರವಾಗಿ ನೆಮ್ಮದಿ ಜೀವನವನ್ನು ನಡೆಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಈ manemadduಗಳನ್ನು ಎಷ್ಟು ತಿಂಗಳು ಬಳಸ್ಬೇಕಂತ ಭಾಳ ಜನರಿಗೆ ಡೌಟ್. ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು. ಆಮೇಲೆ 3 ತಿಂಗಳಾದಮೇಲೆ ಮತ್ತೆ ಬಳಸೋ ಅಗತ್ಯತೆ ಬಂತಂದರೆ 1-2 ತಿಂಗಳು, 1 ತಿಂಗಳು ಗ್ಯಾಪ್ ಕೊಟ್ಟು ಮತ್ತೆ ಅದನ್ನು ಬಳಸ್ಬೋದು. ಆಮೇಲೆ ಯೋಗವನ್ನು ಮಾತ್ರ ನಿರಂತರವಾಗಿ ನೀವು ಮಾಡಬೇಕು. ಹಾಗೂ ಈ ಒಂದು ರೋಗಗಳಿಗೆ ಯೋಗದಲ್ಲಿ ಥೆರಪಿ ಯೋಗ ಅಂತಲೇ ವಿಶೇಷ ಇದೆ. ನಾವು ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸ ಶಿಬಿರ ಮಾಡ್ತೇವೆ. ಅಲ್ಲಿ BP, sugar, thyroid, kidney problem, ಹೃದಯ ಸಮಸ್ಯೆ, ಹಲವಾರು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಸಂಧಿವಾತ, ಆಮವಾತ ಬರ್ತಾರೆ. ಅಲ್ಲಿ 5 ದಿವಸ ಯೋಗ ಕಲಿತಾರೆ. 5 ದಿವಸದಲ್ಲಿ ಒಳ್ಳೆ ಪರಿವರ್ತನೆ ಆಗ್ತದೆ. ಅಲ್ಲಿ ನಾವೇನು ಹೇಳ್ಕೊಡ್ತೇವೆ? ಬದುಕುವ ಸಹಜ ಮಾರ್ಗವನ್ನು, ಯೋಗ ಮಾರ್ಗವನ್ನು ಹೇಳ್ಕೊಡ್ತೇವೆ. ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗದ ವೈಜ್ಞಾನಿಕ ವಿಧಿವಿಧಾನದ ಅಭ್ಯಾಸಗಳನ್ನಲ್ಲಿ ಹೇಳ್ಕೊಡ್ತೇವೆ. ಅದಕ್ಕೆ ಆ ಶಿಬಿರಕ್ಕೂ ಕೂಡ ತಾವು ಭಾಗವಹಿಸ್ಬೋದು. ನಮ್ಮ ಉದ್ದೇಶ ಔಷಧಿರಹಿತವಾಗಿ ಆರೋಗ್ಯವನ್ನು ಸದೃಢವಾಗಿಡೋದು, ಕರ್ನಾಟಕ ಸ್ವಸ್ಥ, ಸ್ವಾವಲಂಬಿ ಹಾಗೂ ಕಲ್ಯಾಣ ಕರ್ನಾಟಕವಾಗಬೇಕಂತಕ್ಕಂಥದ್ದು ನಮ್ಮ ಬಯಕೆ. ಅದು ಶರಣರ ಬಯಕೆಯಾಗಿತ್ತು, ಸಂತ ಮಹಾತ್ಮರ ಬಯಕೆಯಾಗಿತ್ತು. ಅದಕ್ಕೆ ಆ ಒಂದು ಸಂಕಲ್ಪದಿಂದ ನಮ್ಮ ಕೈಲಾದ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಅದಕ್ಕೆ ತಾವೆಲ್ಲರೂ ಸೇರಿಕೊಂಡು ನಮಗೆ ಸಹಕಾರ ಕೊಟ್ಟರೆ ನಾವಿನ್ನೂ ಒಂದು ಒಳ್ಳೆಯ ಕಾಯಕವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮ ಸಹಕಾರ ಏನಂದರೆ ತಾವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಒಳ್ಳೆಯದನ್ನು ಹರಡೋಣ, ಒಳ್ಳೆಯವರಾಗಿ ಬದುಕೋಣ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.